Brought you by Vigar, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
HD Revanna ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ನಾಳೆ ಬೆಳಗ್ಗೆ 11 ಗಂಟೆಗೆ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿದೆ. ವಿಶೇಷ ಕೋರ್ಟ್ ನ್ಯಾಯಾಧೀಶ ಸಂತೋಷ್ ಗಜಾನನ ಭಟ್ ಅವರು ನಾಳೆಗೆ ವಿಚಾರಣೆಯನ್ನ ಮುಂದೂಡಿ ಆದೇಶವನ್ನ ಹೊರಡಿಸಿದ್ದಾರೆ. ಎಸ್ಐಟಿ ಪರ ಎಸ್ಪಿಪಿಗೆ ವಿಶೇಷ ಕೋರ್ಟ್ನಿಂದ ನೋಟಿಸ್ ಅನ್ನ ಕೊಡಲಾಗಿದೆ. ಅನಂತರದಲ್ಲಿ ವಿಚಾರಣೆಯನ್ನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಮುಂದೂಡಿದೆ. ಬೆಂಗಳೂರಿನಲ್ಲಿರುವಂತಹ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ Prajwal Revanna ಅವರಿಗೆ ಸಂಬಂಧಪಟ್ಟ ಹಾಗಿನ ಆಂಟಿಸಿಪೇಟರಿ ಬೇಲಿಗೆ ಸಂಬಂಧಪಟ್ಟ ಹಾಗಿನ ವಿಚಾರಣೆ ನಡೀತಾ ಇದೆ. ನಿರೀಕ್ಷಣಾ ಜಾಮೀನನ್ನ ಕೋರಿ ಅವರು ಅರ್ಜಿಯನ್ನ ಸಲ್ಲಿಸಿದ್ದರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸದ್ಯ ವಿಚಾರಣೆ ನಡೀತಾ ಇದೆ. ಅವರಿಗೀಗ ಆತಂಕಕ್ಕೆ ಕಾರಣ ಆಗಿರುವಂಥದ್ದು ಅಂತ ಅಂದ್ರೆ ಒಂದು ಹೊಳೆನರಸೀಪುರದ ಪ್ರಕರಣ. ಬಟ್ ಹೊಳೆನರಸೀಪುರದ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಇವರನ್ನ ಅರೆಸ್ಟ್ ಮಾಡೋದಕ್ಕೆ ಅಥವಾ ಕೂಡಲೇ ಅರೆಸ್ಟ್ ಮಾಡಿ ಅವರನ್ನೇನಾದರೂ ಬಂಧನಕ್ಕೆ ಒಳಪಡಿಸುವಂತ ನಿಟ್ಟಿನ ಸೆಕ್ಷನ್ಗಳಿಲ್ಲ ಅನ್ನುವಂಥದ್ದನ್ನ ನಿನ್ನೆ ನ್ಯಾಯಾಧೀಶರು ಹೇಳ್ತಾ ಇದ್ರು. ಅಂದ್ರೆ ಜಾಮೀನು ಪಡಿಬಹುದಾದಂಥ ಸೆಕ್ಷನ್ಗಳೇ ಅಲ್ವಾ ಇದೆಲ್ಲ ಅಂತ ಹೇಳಿ. ಬಟ್ ಮಹಿಳೆಯೊಬ್ಬರನ್ನ ಇವರು ಅಕ್ರಮವಾಗಿ ಬಂಧಿಸಿದ್ದಾರೆ, ಅಂದ್ರೆ ಕಿಡ್ನಾಪ್ ಮಾಡಿದ್ದಾರೆ ಅನ್ನುವಂಥದ್ದು ಒಂದು ಪ್ರಕರಣ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಹಜವಾಗಿ ಅವರಿಗೆ ಬಂಧನ ಭೀತಿ ಇದೆ. ಇದೆಲ್ಲದರ ನಡುವೆನೇ ವಿಚಾರಣೆಯನ್ನ ನಾಳೆಗೆ ಮುಂದೂಡಲಾಗಿದೆ. ಎಸ್ಐಟಿಗೆ ಸಂಬಂಧಪಟ್ಟ ಹಾಗಿನ ಎಸ್ಪಿಪಿಗೆ ವಿಶೇಷ ಕೋರ್ಟ್ ನೋಟಿಸ್ ಅನ್ನ ಕೊಟ್ಟಿದ್ದು ನಾಳೆ ವಿಚಾರಣೆ ಮುಂದೂಡಿದೆ. ಹೌದು, ಪ್ರಜ್ವಲ್ ರೇವಣ್ಣ ವಿರುದ್ಧದ ಲೈಂಗಿಕ ದೌರ್ಜನ್ಯ ಆರೋಪಕ್ಕೆ ಸಂಬಂಧಪಟ್ಟ ಹಾಗಿನ ಕೇಸ್ ದಿನಕ್ಕೊಂದು ತಿರುವನ್ನ ಪಡಿತಾ ಇದೆ. ಎಸ್ಐಟಿ ತನಿಖೆಯ ಮಧ್ಯೆನೇ ಜನಪ್ರತಿನಿಧಿಯಾಗಿದ್ದಂಥ ಮಹಿಳೆಯೊಬ್ಬರು ಪ್ರಜ್ವಲ್ ವಿರುದ್ಧ ಅತ್ಯಾಚಾರ ಮತ್ತು ಬ್ಲಾಕ್ ಮೇಲ್ ಆರೋಪವನ್ನ ಹೊರಿಸಿ ದೂರನ್ನ ಕೊಟ್ಟಿದ್ದಾರೆ. ಇನ್ನು ಎಫ್ಐಆರ್ ನಲ್ಲಿ ಸ್ಫೋಟಕ ಅಂಶಗಳು ಬೆಳಕಿಗೆ ಬಂದಿವೆ.
ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ದಿನಕ್ಕೊಂದು ಸ್ಫೋಟಕ ಸತ್ಯಗಳು ಹೊರಬೀಳ್ತಿವೆ. ಮಹಿಳೆಯೊಬ್ಬರು ಅತ್ಯಾಚಾರ, ಬ್ಲಾಕ್ ಮೇಲ್ ಕೇಸ್ ಸಂಬಂಧ ಎಡಿಜಿಪಿ, ಸಿಐಡಿ ಹಾಗೂ ಎಸ್ಐಟಿ ಮುಖ್ಯಸ್ಥರಿಗೆ ದೂರು ನೀಡಿದ್ದಾರೆ. ಮಹಿಳೆ ನೀಡಿರೋ ದೂರಿನಲ್ಲಿ ಭಯಾನಕ ಅಂಶಗಳು ಪ್ರಸ್ತಾಪವಾಗಿವೆ. ಮಹಿಳೆ ದೂರಿನ ಅನ್ವಯ ದಾಖಲಾಗಿರೋ ಎಫ್ಐಆರ್ನಲ್ಲೇ ಏನಿದೆ? ಹಾಸ್ಟೆಲ್ ಸೀಟ್ ಕೊಡಿಸಿ ಎಂದು ಬಂದಿದ್ದ ಮಹಿಳೆ ಮೇಲೆ ಅತ್ಯಾಚಾರ.
ಜನಪ್ರತಿನಿಧಿಯಾಗಿದ್ದ ಮಹಿಳೆಯೊಬ್ಬರು 2021ರಲ್ಲಿ ಸಂಸದ ಪ್ರಜ್ವಲ್ರನ್ನ ಭೇಟಿಯಾಗಿದ್ದಾಗ ತಮ್ಮ ರೂಮ್ನೊಳಗೆ ಕರೆದುಕೊಂಡು ಹೋಗಿದ್ದ ಬಗ್ಗೆ ದೂರಿನಲ್ಲೇ ಉಲ್ಲೇಖಿಸಿದ್ದಾರೆ.
ಈ ದಿನ ಎಡಿಜಿಪಿ ಸಿಐಡಿ ಹಾಗೂ ಮುಖ್ಯಸ್ಥರು ವಿಶೇಷ ತನಿಖಾ ತಂಡ ಸಿಐಡಿ ಬೆಂಗಳೂರು ಇವರು ಕಳಿಸಿಕೊಟ್ಟ ದೂರುದಾರಳಾದ ನಾನು ಪತಿ ಜೊತೆ ಹಾಜರಾಗಿ ನೀಡಿದ ಪಿರ್ಯಾದನ್ನ ಸ್ವೀಕರಿಸಿದ್ದು, ದೂರಿನ ಸಾರಾಂಶವೇನೆಂದ್ರೆ, ಸಾರ್ವಜನಿಕರ ಕೆಲಸ ಮಾಡಿಕೊಡುವುದಕ್ಕಾಗಿ ಎಂಎಲ್ಎ ಎಂಪಿ ಹತ್ರ ಹೋಗಿದ್ದೆ. ಅಧಿಕಾರಿ ವರ್ಗದವರಿಗೆ ಫೋನ್ ಮಾಡಿಸಲು ಎಂಎಲ್ಎ ಎಂಪಿ ಅವರನ್ನ ಭೇಟಿ ಮಾಡಲು ಆಗಾಗ ಹೋಗ್ತಿದ್ದೆ. ಒಂದು ದಿನ 2021ರಲ್ಲಿ ನನ್ನ ಕ್ಷೇತ್ರದ ವ್ಯಾಪ್ತಿಯ ಬಿಸಿಎಂ ಇಲಾಖೆಯ ಕಾಲೇಜು ವಿದ್ಯಾರ್ಥಿನಿಯರ ಮುಂದಿನ ಭವಿಷ್ಯಕ್ಕಾಗಿ ಹಾಸ್ಟೆಲ್ ಸೀಟ್ ಕೊಡಿಸಲು ಸಂಸದರಾದ ಪ್ರಜ್ವಲ್ ರೇವಣ್ಣರವರ ಹತ್ತಿರ ವಿನಂತಿ ಮಾಡಿಕೊಳ್ಳಲು ಭೇಟಿ ಮಾಡಿದ್ದೆ. ಆಗ ಅವರು ತುರ್ತು ಹೋಗುವ ಸಂದರ್ಭದಲ್ಲಿದ್ದು ನಾಳೆ ಬನ್ನಿ ಅಂತ ಹೇಳಿದ್ರು. ಮರುದಿನ ನಾನು ಅವರನ್ನ ಭೇಟಿ ಮಾಡೋದಕ್ಕೆ ಅವರ ಹಾಸನದ ಎಂಪಿ ಕಚೇರಿ ಹಾಗೂ ಎಂಪಿ ನಿವಾಸಕ್ಕೆ ಹೋದಾಗ ಅವರ ಎಂಪಿ ನಿವಾಸದ ಕೆಳಗಿನ ಹಾಲಿನಲ್ಲಿ ತುಂಬಾ ಜನರಿದ್ರು. ಅಲ್ಲಿರುವ ಸಿಬ್ಬಂದಿ ನೀವು ಮೇಲೆ ಇರಿ, ಅಲ್ಲಿ ಮಹಿಳೆಯರು ಇದ್ದಾರೆ ಅಂತ ಹೇಳಿದ್ರು. ನನ್ನನ್ನ ಅವರ ಎಂಪಿ ನಿವಾಸದ ಮೇಲೆ ಮಹಡಿಗೆ ಕಳಿಸಿದ್ರು. ಸಂಸದ ಪ್ರಜ್ವಲ್ ರೇವಣ್ಣ ಕೆಳಗೆ ಸಾರ್ವಜನಿಕರನ್ನ ಮಾತನಾಡಿಸಿಕೊಂಡು ಬಳಿಕ ಮೇಲೆ ಹಾಲ್ ಹತ್ತಿರ ಬಂದ್ರು. ನನಗಿಂತ ಮುಂಚೆ ಹೋಗಿ ಕೂತಿದ್ದಂತಹ ಮಹಿಳೆಯರನ್ನ ಮೊದಲು ಮಾತನಾಡಿಸಿ ಕಳುಹಿಸಿದ್ರು. ಕೊನೆಗೆ ಒಬ್ಬಳೇ ಉಳಿದುಕೊಂಡೆ. ಆಗ ಅವರು ನನ್ನನ್ನ ಮೇಲೆ ಅವರ ರೂಮ್ ಒಳಗೆ ಕರೆದ್ರು. ನಾನು ಒಳಗೆ ಹೋದೆ. ಆಗ ಅವರು ನನ್ನ ಕೈ ಹಿಡಿದು ಎಳೆದುಕೊಂಡು ರೂಮ್ ಬಾಗಿಲನ್ನ ಹಾಕಿಕೊಂಡ್ರು. ಆವಾಗ ನಾನು ಬೇಡ, ಯಾಕೆ ಬಾಗಿಲು ಹಾಕ್ತಿದ್ದೀರಾ ಎಂದು ಕೇಳಿದೆ. ಆಗ ಪ್ರಜ್ವಲ್ ರೇವಣ್ಣ ಏನೂ ಆಗಲ್ಲ ಅಂತ ಹೇಳಿ ನನ್ನನ್ನ ಬೆಡ್ ಮೇಲೆ ಕೂರಿಸಿಕೊಂಡ್ರು.
ನನ್ನ ಬಳಿ ಗನ್ನಿದೆ ಎಂದು ಬೆದರಿಸಿ ಅತ್ಯಾಚಾರ. ಇಷ್ಟೇ ಅಲ್ಲ, ನಿನ್ನ ಗಂಡ ತುಂಬಾ ಜೋರು, ಕಡಿಮೆ ಮಾತಾಡೋಕೆ ಹೇಳೋ, ಇಲ್ಲ ಅಂದ್ರೆ ಅವನನ್ನ ನಾನು ಬಿಡಲ್ಲ ಅಂತ ಬೆದರಿಕೆ ಒಡ್ಡಿದ್ದಾಗಿಯೂ ಮಹಿಳೆ ದೂರಿನಲ್ಲೇ ಉಲ್ಲೇಖಿಸಿದ್ದಾರೆ. ಅವನಿಂದ ನಮ್ಮ ಅಮ್ಮನ MLA ticket ತಪ್ಪೋಯ್ತು, ನನ್ನ ಹತ್ರ ಗನ್ನಿದೆ, ಹೇಳ್ದಂತೆ ಕೇಳ್ದಿದ್ರೆ ನಿನ್ನ ಗಂಡ ಮತ್ತು ನಿನ್ನನ್ನ ಬಿಡೋದಿಲ್ಲ ಅಂತ ಪ್ರಜ್ವಲ್ ಜೀವ ಬೆದರಿಕೆ ಒಡ್ಡಿದ್ದಾಗಿ ಆರೋಪಿಸಿದ್ದಾರೆ.
ಆಮೇಲೆ ಅವರು ನಿನ್ನ ಗಂಡ ತುಂಬಾ ಜೋರು, ಸ್ವಲ್ಪ ಕಡಿಮೆ ಮಾತನಾಡ್ಲಿಕ್ಕೆ ಹೇಳು, ಇಲ್ಲ ಅಂದ್ರೆ ಅವನನ್ನ ಬಿಡಲ್ಲ ಅಂತ ಹೇಳಿದ್ರು. ಅವನಿಂದ ನಮ್ಮ ಅಮ್ಮನ MLA ticket ತಪ್ಪೋಯ್ತು, ನಿನ್ನ ಗಂಡ ರಾಜಕೀಯದಲ್ಲಿ ಬೆಳಿಬೇಕು ಅಂದ್ರೆ ನಾನು ಹೇಳಿದ ಹಾಗೆ ಮಾಡು ಎಂದು ಹೇಳಿದ್ರು. ನನ್ನನ್ನ ಮಂಚದ ಮೇಲೆ ಮಲ್ಕೋ, ಬಟ್ಟೆ ಬಿಚ್ಚು ಅಂತ ಹೇಳಿದ್ರು. ನಾನು ಬಿಚ್ಚಲ್ಲ ಅಂತ ಹೇಳಿದೆ. ಅವರು ಬಿಚ್ಚು ಅಂತ ನನಗೆ ಒತ್ತಾಯ ಮಾಡಿದ್ರು. ನಾನು ಕೂಗ್ತೇನೆ ಎಂದು ಹೇಳಿದೆ. ನನ್ನ ಹತ್ತಿರ ಗನ್ನಿದೆ, ನಾನು ಹೇಳಿದ ಹಾಗೆ ಕೇಳಿಲ್ಲ ಅಂದ್ರೆ ನಿನ್ನ ಗಂಡನನ್ನ ನಿನ್ನನ್ನ ಬಿಡೋದಿಲ್ಲ, ಮುಗಿಸಿಬಿಡ್ತೇನೆ ಎಂದು ಬೆದರಿಕೆ ಹಾಕಿದ್ರು. ನನ್ನ ಬಲಾತ್ಕಾರ ಮಾಡಲು ಪ್ರಯತ್ನ ಪಟ್ರು. ಆಗ ನಾನು ಎಷ್ಟೇ ಬಿಡಿಸಿಕೊಂಡ್ರೂ ಬಿಡದೆ ಬಿಗಿಯಾಗಿ ನನ್ನ ಕೈಯನ್ನ ಹಿಡಿದುಕೊಂಡ್ರು. ಕೂಗ್ಬೇಡ ಅಂತ ಬೆದರಿಕೆ ಹಾಕಿದ್ರು.
ಬಲಾತ್ಕಾರ ಮಾಡುತ್ತಾ ಮೊಬೈಲ್ನಲ್ಲಿ ವಿಡಿಯೋ ಚಿತ್ರೀಕರಣ ಆರೋಪ.
ಇಷ್ಟಕ್ಕೆ ಪ್ರಜ್ವಲ್ ಮೇಲಿನ ಆರೋಪ ಮುಗಿಯಲ್ಲ. ಬಲಾತ್ಕಾರ ಮಾಡ್ತಾ ಮೊಬೈಲ್ನಲ್ಲಿ ವಿಡಿಯೋ ಚಿತ್ರೀಕರಣ ಮಾಡಿಕೊಂಡಿದ್ದಾಗಿ ದೂರಿನಲ್ಲಿ ತಿಳಿಸಿದ್ದಾರೆ.
ಆಗ ನಾನು ಭಯಪಟ್ಟೆ. ಆಗ ಅವರು ಅವರ ಮೊಬೈಲ್ ತೆಗೆದ್ರು. ಆ ಭಯದಿಂದ ನಾನು ಹೆದರಿ ಅವರು ಹೇಳಿದ ಹಾಗೆ ಕೇಳಿದೆ. ಅವರು ಹೇಳಿದಂತೆ ಅವರ ಜೊತೆ ನಡೆದುಕೊಂಡೆ. ಹೀಗೆ ನನ್ನನ್ನ ಬಲಾತ್ಕಾರ ಮಾಡ್ತಾ ಲೈಂಗಿಕ ದೌರ್ಜನ್ಯ ಮಾಡಿ ಅದನ್ನ ಅವರ ಮೊಬೈಲ್ನಲ್ಲಿ ವಿಡಿಯೋ ಚಿತ್ರೀಕರಣ ಮಾಡಿಕೊಂಡ್ರು. ನೀನೇನಾದ್ರೂ ಈ ವಿಚಾರವನ್ನ ಬಾಯ್ಬಿಟ್ರೆ ನಿನ್ನ ವಿಡಿಯೋವನ್ನ ಹರಿಬಿಡ್ತೇನೆ, ವಿಡಿಯೋದಲ್ಲಿ ನನ್ನ ಮುಖ ಇಲ್ಲ, ನಿನ್ನದೇ ಮರ್ಯಾದೆ ಹೋಗೋದು ಎಂದು ಹೇಳಿ ನನ್ನನ್ನ ಭಯಪಡಿಸಿದ್ರು. ಈ ವಿಡಿಯೋವನ್ನ ಹೀಗೆ ಇಟ್ಕೊಂಡಿರ್ತೇನೆ, ನಾನು ಕರೆದಾಗ್ಲೆಲ್ಲ ನೀನು ನನ್ನ ಜೊತೆ ಮಲಗಲು ಬರಬೇಕು, ಇಲ್ಲ ಅಂದ್ರೆ ವಿಡಿಯೋ ಬಹಿರಂಗಪಡಿಸ್ತೇನೆ ಎಂದು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ. ನಿನ್ನ ಗಂಡ ನನ್ನ ಜೊತೆಯಲ್ಲಿ ಇರ್ತಾನೆ, ಅವನನ್ನ ಮುಗಿಸ್ತೇನೆ ಎಂದು ನನ್ನನ್ನ ಬೆದರಿಸಿದ್ರು. ಭಯಪಡಿಸ್ತಾ ಪದೇ ಪದೇ ನನಗೆ ವಿಡಿಯೋ ಕಾಲ್ ಮಾಡ್ತಿದ್ರು. ನಿನ್ನ ದೇಹವನ್ನ ನಗ್ನವಾಗಿ ತೋರಿಸು, ಬಟ್ಟೆ ಬಿಚ್ಚು ಎಂದು ಪದೇ ಪದೇ ಪೀಡಿಸಿ ಮಾನಸಿಕವಾಗಿ ಹಿಂಸೆ ನೀಡಿದ್ದಾರೆ. ದೈಹಿಕವಾಗಿ ಅನೇಕ ಬಾರಿ ನನ್ನನ್ನ ಬಲವಂತವಾಗಿ ಬಲಾತ್ಕಾರ ಮಾಡಿದ್ದಾರೆ. ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿರ್ತಾನೆ. ಆದ್ರಿಂದ ಹಾಸನದ ಎಂಪಿಯಾದ ಪ್ರಜ್ವಲ್ ರೇವಣ್ಣ ತನ್ನ ಅಧಿಕಾರ ದುರುಪಯೋಗಪಡಿಸಿಕೊಂಡು ಕೊಲೆ ಬೆದರಿಕೆ ಹಾಕಿದ್ದಾರೆ.
ಮಾನ ಮರ್ಯಾದೆ ಹಾಳು ಮಾಡುತ್ತೇನೆಂದು ಬ್ಲಾಕ್ ಮೇಲ್ ಆರೋಪ. ಇನ್ನು ಮಾನ ಮರ್ಯಾದೆ ಹಾಳು ಮಾಡುತ್ತೇನೆಂದು ಬ್ಲಾಕ್ ಮೇಲ್ ಮಾಡಿದ್ದಾರೆ ಅಂತಲೂ ಮಹಿಳೆ ಸಿಐಡಿ ಎಸ್ಐಟಿಗೆ ನೀಡಿರುವ ದೂರಿನಲ್ಲೇ ಉಲ್ಲೇಖಿಸಿದ್ದಾರೆ.
ಭಯಪಡಿಸಿ ಬಲವಂತವಾಗಿ ಬಲಾತ್ಕಾರ ಮಾಡ್ತಾ ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ. ಅದನ್ನ ವಿಡಿಯೋ ಚಿತ್ರೀಕರಣ ಮಾಡಿಕೊಂಡು ಸಾರ್ವಜನಿಕವಾಗಿ ಬಹಿರಂಗ ಮಾಡಿ ನನ್ನ ಮಾನ ಮರ್ಯಾದೆ ಹಾಳು ಮಾಡ್ತೇನೆ ಎಂದು ಬ್ಲ್ಯಾಕ್ ಮೇಲ್ ಮಾಡಿ ಹೆದರಿಸಿದ್ದಾರೆ. ನನ್ನ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ನಡೆಸಿದ್ದಾರೆ. ವಿಡಿಯೋ ಪ್ರಸಾರ ಮಾಡಿ ನನ್ನ ಮರ್ಯಾದೆ ಹಾಳು ಮಾಡಿರುವವರ ಮೇಲೆಯೂ ಕಾನೂನು ಕ್ರಮ ಕೈಗೊಳ್ಳಲು ಕೋರ್ತೇನೆ. ಇಷ್ಟು ದಿನ ಅವರು ಬೆದರಿಕೆ ಹಾಕಿದ್ದಕ್ಕೆ ಭಯದಿಂದ ಹೆದರಿ ನನ್ನ ಮೇಲೆ ಆದ ಲೈಂಗಿಕ ದೌರ್ಜನ್ಯದ ಬಗ್ಗೆ ದೂರು ನೀಡಿರಲಿಲ್ಲ. ಈಗ ಎಸ್ಐಟಿ ರಚನೆಯಾಗಿ ತನಿಖೆ ಆಗ್ತಿರೋದ್ರಿಂದ ನನಗಾಗಿರುವ ದೌರ್ಜನ್ಯಕ್ಕೆ ಈ ದಿನ ಬಂದು ದೂರು ನೀಡ್ತಿದ್ದೇನೆ.
ಸದ್ಯ ಮಹಿಳೆ ದೂರಿನ ಅನ್ವಯ ಎಫ್ಐಆರ್ ದಾಖಲಿಸಿಕೊಂಡಿರುವ ಎಸ್ಐಟಿ ಅಧಿಕಾರಿಗಳು ತನಿಖೆ ಮುಂದುವರೆಸಿದ್ದಾರೆ. Bureau report, TV9.
Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.